ಅರೆ ಅರೆ ತಮ್ಮ, ಓಂ ಶಾಂತಿ. ತಮ್ಮ, ಬಾಬಾ ಹೇಳ್ತಾ ಇದ್ದಾರೆ, ಈಗ ಚಿಕ್ಕವರಿರ್ಬೋದು ದೊಡ್ಡವರಿರ್ಬೋದು ಎಲ್ಲರದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಏಕೆಂದರೆ ನಾವು ವಾಣಿಯಿಂದ ದೂರ ಮನೆಗೆ ಹೋಗಬೇಕಾಗಿದೆ. ಆ ಕಾರಣ ನೆನಪಿನಲ್ಲಿದ್ದು ಪಾವನರಾಗಬೇಕಂತೆ ತಮ್ಮ. ನೂರು ಮನಸ್ಸುಗಳ ನೋಯಿಸಿ ಹಚ್ಚಿದರೇನು ದೇವರ ಮುಂದೆ ದೀಪ, ತಡೆಯುವುದೇನು ಅದು ನೊಂದ ಮನಸ್ಸುಗಳು ನೀಡುವ ಶಾಪ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಕಣ್ಣುಗಳ ಸಂಭಾಲನೆ ಮಾಡಿ, ಇವೇ ಬಹಳ ಮೋಸ ಮಾಡುವಂತಹದ್ದಾಗಿದೆ. ಕೆಟ್ಟ ದೃಷ್ಟಿಯು ಬಹಳ ನಷ್ಟ ಮಾಡುತ್ತೆ. ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ತಮ್ಮನ್ನ ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿ. ಸಹೋದರ ಸಹೋದರ ದೃಷ್ಟಿಯ ಅಭ್ಯಾಸ ಮಾಡಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಏಕಾಂತದಲ್ಲಿ ಕುಳಿತು ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಿ. ಭಗವಂತನ ಆಜ್ಞೆಯಾಗಿದೆ ಮಧುರ ಮಕ್ಕಳೇ, ಕಾಮ ಮಹಾಶತ್ರುವಿನಿಂದ ಎಚ್ಚರದಿಂದ ಇರಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಇದನ್ನಂತೂ ತಿಳಿದುಕೊಂಡಿದ್ದೀರಿ. ಯಾಕೆಂದರೆ ತಿಳಿದುಕೊಳ್ಳುವವರೇ ಇಲ್ಲಿ ಬರಲು ಸಾಧ್ಯ. ಇಲ್ಲಿ ಯಾವುದೇ ಮನುಷ್ಯರು ಓದಿಸೋದಿಲ್ಲ, ಭಗವಂತನು ಓದಿಸುತ್ತಾರೆ. ಅಂದಾಗ ಭಗವಂತನ ಪರಿಚಯವೂ ಬೇಕು. ಭಗವಂತ ಎಂಬ ಹೆಸರು ಎಷ್ಟು ದೊಡ್ಡದಾಗಿದೆ, ಆದರೆ ಅವರ ನಾಮ ರೂಪದಿಂದ ಭಿನ್ನ ಎಂದು ಹೇಳಿಬಿಡ್ತಾರೆ. ಅವರು ಅತಿ ಭಿನ್ನವಾಗಿದ್ದಾರೆ, ಇಷ್ಟು ಚಿಕ್ಕ ಬಿಂದುವಾಗಿದ್ದಾರೆ. ಆದ್ದರಿಂದಲೇ ಆತ್ಮವು ನಕ್ಷತ್ರ ಸಮಾನವಿದೆ ಎಂದು ಹೇಳ್ತಾರೆ. ಹೇಗೆ ಆ ನಕ್ಷತ್ರಗಳು ಚಿಕ್ಕ ಗಾತ್ರದಲ್ಲೇನೂ ಇರೋದಿಲ್ಲ, ಆದರೆ ಈ ಆತ್ಮ ನಕ್ಷತ್ರವು ಅತಿ ಸೂಕ್ಷ್ಮವಾಗಿದೆ.
ವಾಣಿಯಿಂದ ದೂರ ಹೋಗಲು ತಂದೆಯನ್ನು ಪೂರ್ಣ ನೆನಪು ಮಾಡಿ ಪವಿತ್ರರಾಗಬೇಕಂತೆ. ಪವಿತ್ರರಾಗುವ ವಿಧಿಯಂತೂ ಒಂದೇ ಆಗಿದೆ. ಹಿಂತಿರುಗಿ ಹೋಗಬೇಕೆಂದರೆ ಅವಶ್ಯವಾಗಿ ಪವಿತ್ರರಾಗಬೇಕು. ಹೋಗುವುದಂತೂ ಎಲ್ಲರೂ ಹೋಗಬೇಕಾಗಿದೆ. ಇಬ್ಬರು ಮೂರು ಜನರಂತೂ ಹೋಗುವಂತಿಲ್ಲ. ಇಡೀ ಪತಿತ ಪ್ರಪಂಚವೇ ಪರಿವರ್ತನೆಯಾಗಬೇಕಾಗಿದೆ. ಈ ನಾಟಕದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ಸತ್ಯಯುಗದಿಂದ ಕಲಿಯುಗದವರೆಗೆ ಇದು ನಾಟಕದ ಚಕ್ರವಾಗಿದೆ. ಆದ್ದರಿಂದ ತಂದೆಯೇ ತಿಳಿಸುತ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಬೇಕು. ಅವಶ್ಯವಾಗಿ ಪಾವನರು ಆಗಬೇಕಾಗಿದೆ. ಆಗಲೇ ಶಾಂತಿಧಾಮ ಹಾಗೂ ಸುಖಧಾಮದಲ್ಲಿ ಹೋಗುವುದಕ್ಕೆ ಸಾಧ್ಯ. ಗತಿ ಸದ್ಗತಿದಾತ ಒಬ್ಬರೇ ಆಗಿದ್ದಾರೆಂಬ ಗಾಯನವೂ ಇದೆ. ಸತ್ಯಯುಗದಲ್ಲಿ ಕೆಲವರೇ ಇರ್ತಾರೆ ಮತ್ತು ಪವಿತ್ರರಾಗಿರ್ತಾರೆ. ಕಲಿಯುಗದಲ್ಲಿ ಅನೇಕ ಧರ್ಮಗಳಿವೆ ಮತ್ತು ಅಪವಿತ್ರರಾಗಿ ಬಿಡ್ತಾರೆ. ಇದಂತೂ ಸಹಜ ಮಾತಾಗಿದೆ ಮತ್ತು ತಂದೆಯು ಮೊದಲೇ ತಿಳಿಸಿರುತ್ತಾರೆ. ತಂದೆಗಂತೂ ಗೊತ್ತಿದೆ, ಅವಶ್ಯವಾಗಿ ಅನುಮತಿ ಪತ್ರವನ್ನು ತೆಗೆದುಕೊಂಡು ಬನ್ನಿ ಎಂದು ಯುಕ್ತಿಗಳನ್ನು ಏಕೆ ರಚಿಸುತ್ತಿದ್ದರು? ಈ ಜಗಳಗಳಾಗುವುದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ಎಂದು ತಂದೆಗೆ ಗೊತ್ತಿದೆ. ಆಶ್ಚರ್ಯವಾಗಿ ಬಹಳ ಚೆನ್ನಾಗಿ ತಿಳಿದುಕೊಂಡು ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಅನ್ಯರಿಗೂ ಕೊಡುತ್ತಾರೆ. ಆದ ನಂತರ ಆಹಾ ಮಾಯೆ ಅಂಥವರನ್ನು ನಿನ್ನ ಕಡೆ ಸೆಳೆಯುತ್ತೀಯಾ? ಇದೆಲ್ಲ ನಾಟಕದಲ್ಲಿ ಫಿಕ್ಸ್ ಆಗಿದೆ ಅಂತ ಬಾಬಾ ಹೇಳ್ತಾರೆ. ತಮ್ಮ ಇನ್ನೊಬ್ಬರ ನೆಮ್ಮದಿಗೆ ಬೆಂಕಿ ಹಚ್ಚಿ ತಾನು ಖುಷಿಯಾಗಿ ಇರುತ್ತೀನಿ ಅನ್ನೋದು ಶತಮೂರ್ಖತನ. ಇಲ್ಲಿ ಯಾರ ಕಣ್ಣು ತಪ್ಪಿಸಿ ಆದರೂ ಬದುಕಬಹುದು, ಆದರೆ ಮೇಲಿರುವ ಕಣ್ಣಿನಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆಯ ಆಸ್ತಿಯು ಸ್ವರ್ಗದ ರಾಜ್ಯಭಾಗ್ಯವಾಗಿದೆ. ಭಾರತವು ಸ್ವರ್ಗವಾಗಿತ್ತು. ಮೊದಲು ಹೊಸ ಪ್ರಪಂಚದಲ್ಲಿ ಹೊಸ ಭಾರತ ಸ್ವರ್ಗವಾಗಿತ್ತು. ಸ್ವರ್ಗದಿಂದ ನರಕ. ಇದು ಬಹಳ ದೊಡ್ಡ ಬೇಹದ್ದಿನ ನಾಟಕವಾಗಿದೆ. ಇದರಲ್ಲಿ ಎಲ್ಲರೂ ಪಾತ್ರಧಾರಿಗಳಾಗಿದ್ದಾರೆ. ಎಂಬತ್ನಾಲ್ಕು ಜನ್ಮಗಳ ಪಾತ್ರವನ್ನು ಅಭಿನಯಿಸಿ ಮತ್ತೆ ನಾವು ಹಿಂತಿರುಗಿ ಹೋಗುತ್ತೇವೆ. ಮೊದಲು ನಾವು ಮಾಲೀಕರಾಗಿದ್ದೆವು, ನಂತರ ಕಂಗಾಲರಾದೆವು. ಈಗ ಮತ್ತೆ ತಂದೆಯ ಮತದಂತೆ ನಡೆದು ಮಾಲೀಕರಾಗ್ತೇವೆ. ನಿಮಗೂ ಗೊತ್ತಿದೆ, ನಾವು ಶ್ರೀಮತದಂತೆ ನಡೆದು ಭಾರತವನ್ನು ಸ್ವರ್ಗವನ್ನಾಗಿ ಮಾಡ್ತೇವೆ. ಅವಶ್ಯ ಪಾವನರಾಗಬೇಕು. ಪಾವನರಾಗುವ ಕಾರಣವೇ ಅತ್ಯಾಚಾರವಾಗುತ್ತೆ. ಹೀಗೆ ಮಕ್ಕಳಿಗೆ ತಂದೆಯು ಬಹಳಷ್ಟು ತಿಳಿಸುತ್ತಾರೆ. ಆದರೆ ಹೊರಗಡೆ ಹೋದಾಗ ಮತ್ತೆ ಬುದ್ಧಿಹೀನರಾಗ್ಬಿಡ್ತಾರೆ. ಆಶ್ಚರ್ಯವಾಗಿ ಕೇಳುತ್ತಾರೆ, ನಡೆಯುತ್ತಾರೆ, ಅನ್ಯರಿಗೂ ಜ್ಞಾನವನ್ನ ನೀಡ್ತಾರೆ. ಅಹೋ ಮಾಯೆ, ಅದಕ್ಕೆ ವಶರಾಗಿ ಹೇಗಿದ್ದರೋ ಹಾಗೆಯೇ ಆಗಿಬಿಡ್ತಾರೆ. ಕೆಲವರು ಅದಕ್ಕಿಂತಲೂ ಹಾಳಾಗ್ಬಿಡ್ತಾರೆ. ಕಾಮ ವಿಕಾರದಲ್ಲಿ ಸಿಲುಕಿ ಬಿದ್ದರು ಎಂದು ಅರ್ಥವಾಗುತ್ತೆ.
ತಂದೆ ಹೇಳ್ತಾರೆ, ವಿಕಾರದಲ್ಲಿ ಹೋಗುತ್ತೀರೆಂದರೆ ಬಿದ್ದು ಹೋಗುತ್ತೀರಿ, ಎಚ್ಚರದಿಂದಿರಿ ಎನ್ನುವುದು ಭಗವಂತನ ಆಜ್ಞೆ ಇದೆಯಲ್ಲವೇ? ಇತ್ತೀಚೆಗಂತೂ ವಿಷ ಅನಿಲದ ಇಂತಹ ಪದಾರ್ಥಗಳು ಹೊರಬಂದಿವೆ. ಆದ್ದರಿಂದ ಮನುಷ್ಯರು ಕುಳಿತು ಕುಳಿತಿದ್ದಂತೆಯೇ ಸಮಾಪ್ತಿಯಾಗಿ ಬಿಡುತ್ತಾರೆ. ಇದೆಲ್ಲ ನಾಟಕದಲ್ಲಿ ನಿಗದಿಯಾಗಿದೆ. ಏಕೆಂದರೆ ಅಂತಿಮದಲ್ಲಿ ಆಸ್ಪತ್ರೆ ಮೊದಲಾದವುಗಳು ಇರುವುದೇ ಇಲ್ಲ. ಆತ್ಮ ಬೇಗನೆ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ. ದುಃಖ ಕ್ಲೇಶ ಮೊದಲಾದುದೆಲ್ಲ ದೂರವಾಗುತ್ತೆ. ಅಲ್ಲಿ ಕ್ಲೇಶವಿರೋದೇ ಇಲ್ಲ. ಆತ್ಮ ಸ್ವತಂತ್ರವಾಗಿರುತ್ತೆ. ಯಾವ ಸಮಯದಲ್ಲಿ ಆಯಸ್ಸು ಪೂರ್ಣವಾಗತ್ತೆ ಆಗ ಶರೀರವನ್ನು ಬಿಟ್ಟು ಬಿಡುತ್ತೆ. ಅಲ್ಲಿ ಮೃತ್ಯು ಎಂಬ ಶಬ್ದವಿರೋದಿಲ್ಲ. ರಾವಣನೇ ಇಲ್ಲವೆಂದರೆ ಮೃತ್ಯುವೆಲ್ಲಿಂದ ಬರುತ್ತೆ? ಈ ಮೃತ್ಯು ರಾವಣನ ದೂತವಾಗಿದೆ, ಭಗವಂತನ ದೂತನಲ್ಲ. ಭಗವಂತನ ಮಕ್ಕಳಂತೂ ಬಹಳ ಪ್ರಿಯರಾಗಿದ್ದೀರಿ. ತಂದೆಯು ಎಂದೂ ಸಹ ಮಕ್ಕಳ ದುಃಖವನ್ನು ಸಹನೆ ಮಾಡಲು ಸಾಧ್ಯವಿಲ್ಲ. ನಾಟಕದನುಸಾರ ಕಲ್ಪದ ಮುಕ್ಕಾಲು ಭಾಗ ನೀವು ಸುಖವನ್ನು ಪಡೆಯುತ್ತೀರಿ. ತಂದೆಯು ಇಷ್ಟೊಂದು ಸುಖವನ್ನು ಕೊಡುತ್ತಾರೆಂದರೆ ಅವರ ಶ್ರೀಮತದಂತೆ ನಡೆಯಬೇಕಾಗಿದೆ ಅಲ್ಲವೇ? ಇದು ನಮ್ಮ ಅಂತಿಮ ಜನ್ಮ. ಆ ಕಾರಣ ನಾವು ಗೃಹಸ್ಥ ವ್ಯವಹಾರದಲ್ಲಿದ್ದು ಈ ಅಂತಿಮ ಜನ್ಮದಲ್ಲಿ ಪವಿತ್ರರಾಗಬೇಕು ಅಂತ ತಂದೆ ತಿಳಿಸ್ತಾರೆ ತಮ್ಮ. ಅವರವರು ಮಾಡಿದ್ದು ಅವರವರೇ ಅನುಭವಿಸುತ್ತಾರೆ. ಅದು ಒಳಿತಾಗಲಿ ಕೆಡುಕಾಗಲಿ ನಾವು ಯಾರಿಗೂ ಏನೂ ಬಗೆಯದೆ ಸುಮ್ಮನೆ ಇದ್ದು ಕಾದು ನೋಡಬೇಕಷ್ಟೇ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಾರೆ. ಜ್ಞಾನ ಅಮೃತದಿಂದ ಬಾಯಾರಿರುವ ಆತ್ಮಗಳ ಬಾಯಾರಿಕೆ ಹೋಗಲಾಡಿಸಿ ತೃಪ್ತಿ ಮಾಡುವಂತಹ ಮಹಾನ್ ಪುಣ್ಯ ಆತ್ಮಭವ. ಯಾರೇ ಬಾಯಾರಿರುವವರ ಬಾಯಾರಿಕೆಯನ್ನ ದೂರ ಮಾಡುವುದು ಮಹಾನ್ ಪುಣ್ಯದ ಕೆಲಸವಾಗಿದೆ. ಹೇಗೆ ನೀರು ಸಿಗದೆ ಹೋದಾಗ ಬಾಯಾರಿಕೆಯಿಂದ ಚಡಪಡಿಸುತ್ತಾರೆ, ಇಂತಹ ಜ್ಞಾನ ಅಮೃತ ಸಿಗದೇ ಇರುವ ಕಾರಣ ಆತ್ಮಗಳು ದುಃಖಿ ಅಶಾಂತಿಯಲ್ಲಿ ಚಡಪಡಿಸುತ್ತಿದ್ದಾರೆ. ಆಗ ಅವರಿಗೆ ಜ್ಞಾನ ಅಮೃತ ಕೊಟ್ಟು ಬಾಯಾರಿಕೆಯಲ್ಲಿ ನೀಗಿಸುವಂತಹವರಾಗಿ. ಹೇಗೆ ಊಟ ಮಾಡಲು ಸಮಯ ತೆಗೆಯುತ್ತೀರಿ, ಯಾಕೆಂದ್ರೆ ಅವಶ್ಯಕವಾಗಿದೆ, ಅದೇ ರೀತಿ ಈ ಪುಣ್ಯದ ಕಾರ್ಯ ಮಾಡುವುದು ಸಹ ಅವಶ್ಯಕವಾಗಿದೆ. ಆದ್ದರಿಂದ ಈ ಚಾನ್ಸ್ ತೆಗೆದುಕೊಳ್ಳಬೇಕು, ಸಮಯ ತೆಗೆದುಕೊಳ್ಬೇಕು. ಆಗ ಹೇಳಲಾಗುವುದು ಮಹಾನ್ ಪುಣ್ಯ ಆತ್ಮ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಕಳೆದು ಹೋದದ್ದಕ್ಕೆ ಬಿಂದು ಹಾಕಿ ಸಾಹಸದಿಂದ ಮುಂದುವರೆಯಿರಿ, ಆಗ ತಂದೆಯಿಂದ ಸಹಾಯ ಸಿಗುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.
ವರದಾನ ಜ್ಞಾನದ ಅಮೃತದಿಂದ ಬಾಯಾರಿರುವ ಆತ್ಮಗಳ ಬಾಯಾರಿಕೆ ಹೋಗಲಾಡಿಸಿ ತೃಪ್ತಿ ಮಾಡುವಂತಹ ಮಹಾನ್ ಪುಣ್ಯ ಆತ್ಮ ಭವ. ಯಾರೇ ಬಾಯಾರಿರುವವರ ಬಾಯಾರಿಕೆಯನ್ನು ದೂರ ಮಾಡುವುದು ಮಹಾಪುಣ್ಯದ ಕೆಲಸ. ಹೇಗೆ ನೀರು ಸಿಗದೆ ಹೋದಾಗ ಬಾಯಾರಿಕೆಯಿಂದ ಚಡಪಡಿಸುತ್ತಾರೆ, ಇಂತಹ ಜ್ಞಾನಾಮೃತ ಸಿಗದ ಕಾರಣ ಆತ್ಮಗಳು ದುಃಖ ಅಶಾಂತಿಯಲ್ಲಿ ಚಡಪಡಿಸುತ್ತಿದ್ದಾರೆ. ಆಗ ಅವರಿಗೆ ಜ್ಞಾನಾಮೃತ ಕೊಟ್ಟು ಬಾಯಾರಿಕೆಯನ್ನು ನೀಗಿಸುವಂಥವರಾಗಬೇಕು. ಹೇಗೆ ಊಟ ಮಾಡಲು ಸಮಯ ತೆಗೆಯುತ್ತೀರಿ, ಏಕೆಂದರೆ ಅವಶ್ಯಕವಾಗಿದೆ, ಅದೇ ರೀತಿ ಈ ಪುಣ್ಯದ ಕಾರ್ಯ ಮಾಡುವುದು ಸಹ ಅವಶ್ಯಕವಾಗಿದೆ. ಆದ್ದರಿಂದ ಈ ಚಾನ್ಸ್ ತೆಗೆದುಕೊಳ್ಳಬೇಕು, ಸಮಯ ತೆಗೆಯಬೇಕು. ಆಗ ಹೇಳಲಾಗುವುದು ಮಹಾನ್ ಪುಣ್ಯ ಆತ್ಮ. ಕಳೆದು ಹೋದದ್ದಕ್ಕೆ ಬಿಂದು ಹಾಕಿ ಸಾಹಸದಿಂದ ಮುಂದುವರೆಯಿರಿ, ಆಗ ತಂದೆಯಿಂದ ಸಹಾಯ ಸಿಗ್ತಾ ಇರುತ್ತಂತೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.